Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಮಾರ್ಗಶಿರ ಮಾಸದ ಸೋಮವಾರ ಅನ್ನೋದು ತುಂಬಾ ಅದ್ಭುತವಾಗಿರುತ್ತೆ. ಮಾನವ ಜೀವನದಲ್ಲಿ ಬರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಶಿವಕೇಶವರನ್ನು ಆರಾಧನೆ ಮಾಡಿದ್ರೆ ಸಾಕು, ನಾಮಗಳನ್ನು ಪಠನೆ ಮಾಡಿದ್ರೆ ಸಾಕು, ಮನುಷ್ಯನಿಗೆ ಇರುವಂಥ ಯಾವುದೇ ರೀತಿಯ ಎಷ್ಟೇ ವರ್ಷಗಳ ಸಮಸ್ಯೆ, ದರಿದ್ರ ಅದು ಯಾವುದೇ ರೀತಿಯಲ್ಲಿ ಇರಬಹುದು, ಪೂರ್ತಿಯಾಗಿ ತೊಲಗೋಗುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ. ಸೋಮವಾರ ಅಂದಾಗ ನಾವು ಶಿವಸ್ವಾಮಿಯನ್ನು ಪೂಜಿಸುವಂಥದ್ದು ಅಭಿಷೇಕ ಪ್ರಿಯ. ಹಾಗೆ ಮಾರ್ಗಶಿರ ಮಾಸ ಅಂದಾಗ ಶ್ರೀ ಮಹಾವಿಷ್ಣುವನ್ನು ಪೂಜಿಸುವಂಥದ್ದು ಅಲಂಕಾರ ಪ್ರಿಯ. ಭಗವಂತನು ನಮ್ಮ ಸಮಸ್ಯೆಗಳನ್ನು ಪೂರ್ತಿಯಾಗಿ ನಾವು ಆ ಕಷ್ಟಗಳು ನಿವಾರಣೆ ಆಗೋದಕ್ಕೆ ನಮ್ಮ ಮನೆಯ ಮುಂದೆ ತುಳಸಿ ಗಿಡವನ್ನು ನೆಟ್ಕೊಂಡಿರಬೇಕು ಸ್ನೇಹಿತರೆ. ಆಧ್ಯಾತ್ಮಿಕವಾಗಿಯೂ ಒಂದು ಸೈನ್ಸ್ ಪರವಾಗಿಯೂ ಕೂಡ ತುಂಬಾ ಒಂದು ಎಲ್ಲ ರೀತಿಯ ಅತ್ಯುತ್ತಮ ಪ್ರಯೋಜನಗಳನ್ನು ಕೊಡುವಂಥ ಗಿಡ ಅಂತ ಹೇಳಬಹುದು. ಅದಕ್ಕೋಸ್ಕರ ನಮ್ಮ ನೆಗೆಟಿವ್ ಏನಿರುತ್ತೆ ನೋಡಿ, ಅದನ್ನು ಹೇಳಿಕೊಳ್ಳುತ್ತೆ. ನಮ್ಮ ಮನೆ ಒಳಗಡೆ ಬರುವಂಥ ಸಮಸ್ಯೆಗಳನ್ನು ತಡೆದು ನಿಲ್ಲಿಸುತ್ತೆ. ಅಷ್ಟು ಶಕ್ತಿದಾಯಕವಾದ ತುಳಸಿ ಗಿಡದ ಪರಿಹಾರ. ಶ್ರೀ ಮಹಾವಿಷ್ಣುವನ್ನು ನಾವು ಕೇಳಿಕೊಂಡಾಗ ಮುಖ್ಯವಾಗಿ ಭಗವಂತನನ್ನು ನಾವು ಪೂಜಿಸ್ತೀವಲ್ವ, ತುಳಸಿ ಮಾತೆಯ ಹತ್ತಿರ ಕೇಳ್ಕೊಳ್ಬೇಕು. ಶ್ರೀ ಮಹಾವಿಷ್ಣು ಪ್ರಸನ್ನಗೊಳ್ತಾನೆ ಸ್ನೇಹಿತರೆ. ಹೌದು, ಅದಕ್ಕೋಸ್ಕರ ಎಲ್ರಿಗೂ ಕೂಡ ತುಳಸಿ ಗಿಡ ಮನೆ ಹತ್ರ ನೆಟ್ಕೊಂಡಿದ್ರೆ ತುಂಬ ಒಳ್ಳೆಯದು ಅನ್ನೋದು ಗೊತ್ತಿರುತ್ತೆ. ಆದರೆ ಅದರಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ, ನಮಗೆ ನಮ್ಮ ಮನೆಯಲ್ಲಿ ಇರುವಂಥ ದರಿದ್ರವನ್ನು ಕೂಡ ಸುಲಭ ವಿಧಾನದಲ್ಲೇ ನಾವು ಪರಿಹಾರ ಮಾಡಿಕೊಳ್ಬಹುದು. ಅದು ಯಾವ ರೀತಿ ಅನ್ನೋದು ಈ ಒಂದು ಪರಿಹಾರದ ಮುಖಾಂತರ ನೀವು ಮಾಡಿಕೊಂಡು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸೋಮವಾರ ಮುಖ್ಯವಾಗಿ ನಾವು ಶಿವಸ್ವಾಮಿಯನ್ನು ಆರಾಧಿಸ್ತೀವಿ. ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಯಾರ ಮನೆಯಲ್ಲಿ ಸದಾ ಕಾಲ ನೆಮ್ಮದಿ ಅನ್ನೋದು ಇರೋದಿಲ್ಲ ನೋಡಿ, ತುಂಬಾ ಸಮಸ್ಯೆಗಳಿದೆ ಅನ್ನುವಂಥವರು ಸಿಂಪಲ್ಲಾಗಿ ಸೋಮವಾರ ಬೆಳಗ್ಗೆನೇ ನಾವು ಎಲ್ಲ ರೀತಿಯ ಕೆಲಸಗಳನ್ನು ಮಾಡಿಕೊಂಡು ಆದಷ್ಟು ಎಂಟು ಗಂಟೆಯ ಒಳಗಡೆ ಏನಾದರೂ ಪ್ರತಿ ಸೋಮವಾರದ ದಿನಗಳಲ್ಲಿ ಶಿವಸ್ವಾಮಿಗೆ ದೀಪಾರಾಧನೆ ಮಾಡಿದ್ರೆ ಇರುವಂಥ ಕಷ್ಟಗಳು ನಿವಾರಣೆ ಆಗುತ್ತೆ. ಈಗ ತಿಳಿಸುವಂಥ ಪರಿಹಾರ ನೀವು ಆದಷ್ಟು ಬೆಳಗ್ಗೆನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎಲ್ರಿಗೂ ಸಾಧ್ಯ ಆಗೋದಿಲ್ಲ, ಯಾಕಂದರೆ ಅವರ ಸಮಯಕ್ಕನುಗುಣವಾಗಿ ಒಂದು ವ್ಯವಸ್ಥೆ ಅನ್ನೋದು ಮಾಡಿಟ್ಕೊಂಡಿರ್ತಾರೆ. ನೀವು ಆದಷ್ಟು ಒಂದು ಎಂಟು ಒಂಬತ್ತು ಗಂಟೆ ಒಳಗಡೆ ಬೆಳಗ್ಗೆ ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ತುಂಬ ಸುಲಭ ವಿಧಾನ. ನಮ್ಮ ಸಮಸ್ಯೆಗಳು ಕೂಡ ಅಷ್ಟೇ, ನಾವು ಅದನ್ನು ನೋಡುವಂಥ ರೀತಿ, ಅದನ್ನು ಯಾವ ರೀತಿ ನಾವು ರಿಸೀವ್ ಮಾಡ್ಕೊಳ್ತೀವಿ ನೋಡಿ, ಅದರ ಮೇಲೇ ಅದು ದೊಡ್ಡದು ಚಿಕ್ಕದು ಸಮಸ್ಯೆ ಅನ್ನೋದು ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಸಮಸ್ಯೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಉತ್ತರ ಕೂಡ ಇರುತ್ತೆ. ಸಮಸ್ಯೆಯ ಜೊತೆಯೇ ನಮ್ಮ ಪರಿಹಾರವೂ ಕೂಡ ಇರುತ್ತೆ. ಅದನ್ನು ಸ್ವಲ್ಪ ತಾಳ್ಮೆಯಿಂದ ನಾವು ನೋಡಿದಾಗ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಯಾಕೆ ಯಾವಾಗಲೂ ನೆಗೆಟಿವ್ ಜಾಸ್ತಿ ಇರುತ್ತೆ ಮನೆಗಳ ಹತ್ರ, ಮನೆಯ ಒಳಗಡೆ? ಆ ನೆಗೆಟಿವಿಂದ ನಮ್ಮ ಕರಿಯರ್ ಲೈಫ್ ಆಗಿರಬಹುದು, ನಮ್ಮ ಪರ್ಸ್ನಲ್ ಲೈಫ್ ಆಗಿರಬಹುದು, ನಮ್ಮ ಜೀವನದ ಮೇಲೇ ಯಾಕೆ ಪರಿಣಾಮ ಬೀರುತ್ತೆ? ಒಂದಕ್ಕೊಂದು ಕನೆಕ್ಟ್ ಇರುತ್ತೆ. ಹೌದು, ಅದಕ್ಕೋಸ್ಕರನೇ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ನಮ್ಮ ಇಡೀ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗ್ತಾ ಇರುತ್ತೆ, ಆ ಬದಲಾವಣೆಯ ರೂಪದಲ್ಲಿ ನಮಗೆಷ್ಟು ನಷ್ಟ ಆಗಿರುತ್ತೆ, ಎಷ್ಟು ಲಾಭ ಆಗಿರುತ್ತೆ, ಪ್ರತಿಯೊಂದು ಕೂಡ ನಾವು ತಿಳ್ಕೊಳ್ಬೇಕಾಗುತ್ತೆ. ಈ ಸಮಸ್ಯೆಗೆ ಪರಿಹಾರ ಮಾತ್ರ ತುಂಬಾ ಚೆನ್ನಾಗಿದೆ. ತುಳಸಿ ಗಿಡಕ್ಕೆ ಇದೊಂದನ್ನು ಚೆಲ್ಲಿ, ಅಷ್ಟು ಅದ್ಭುತವಾದಂಥ ಫಲಗಳು ಸಿಗುತ್ತೆ ಸ್ನೇಹಿತರೆ. ಹೌದು, ಎಲ್ಲ ರೀತಿಯಾದಂಥ ಆ ಒಂದು ಪರಿಹಾರಗಳನ್ನು ಮಾಡ್ಕೊಂಡಿದ್ದೀವಿ. ಇದನ್ನು ಕೂಡ ಒಮ್ಮೆ ನಾವು ಪ್ರಯತ್ನಿಸ್ತೀವಿ ಅನ್ನೋರು ಮಾಡ್ಕೊಳ್ಬಹುದು. ಇದಕ್ಕೆ ಬೇಕಾಗಿರುವಂಥದ್ದು ಶುದ್ಧವಾಗಿ ತಾಮ್ರದ ಚೊಂಬು ತುಂಬ ನೀರನ್ನು, ಅಂದರೆ ಒಂದು ಚೆಲ್ಲದೆ ಇರುವ ರೀತಿ ಇಟ್ಕೊಳ್ಳಿ. ಯಾವಾಗಲೂ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ತಾಮ್ರದ ಚೊಂಬು ತುಂಬ ಕೆಲಸ ಮಾಡುತ್ತೆ. ಏಕೆಂದರೆ ಲಕ್ಷ್ಮೀದೇವಿಯನ್ನು ನಾವು ಹೋಲಿಸ್ಕೊಳ್ಬೇಕಾದ್ರೆ, ಲಕ್ಷ್ಮೀದೇವಿ ಅಂದ ತಕ್ಷಣ ಸಂಪತ್ತಿಗೆ ಅಧಿದೇವತೆ ನಿಜ. ಆದರೆ ನಮ್ಮ ಸಂಪತ್ತನ್ನು ಉಳಿಸ್ಕೊಳ್ಬೇಕಂದ್ರೂ ಅದರಿಂದ ಒಳ್ಳೆ ರೀತಿಯಲ್ಲಿ ನಾವು ಸಂಬಂಧಗಳನ್ನು ಕಾಪಾಡ್ಕೊಳ್ಬೇಕು, ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು, ಬರುವಂಥ ದರಿದ್ರವನ್ನು ದೂರ ಮಾಡಬೇಕು. ಎಲ್ಲದಕ್ಕೂ ಕೂಡ ಲಕ್ಷ್ಮೀದೇವಿಯ ಆಶೀರ್ವಾದ ಇರಲೇಬೇಕು. ಅದಕ್ಕೋಸ್ಕರ ತಾಮ್ರದ ಚೊಂಬಿಂದ ನೀರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಗಂಧವನ್ನು ತಗೊಳ್ಬೇಕು, ಸ್ವಲ್ಪ ಸಕ್ಕರೆಯನ್ನು, ಇಲ್ಲಾಂದರೆ ಒಂದು ಪಟಿಕ ಬೆಲ್ಲವನ್ನು ಸ್ವಲ್ಪ ತಗೊಳ್ಬಹುದು. ಇವೆರಡರಲ್ಲಿ ಒಂದು. ಇನ್ನು ಕಾಳುಮೆಣಸು, ಇದರ ಜೊತೆ ಕಾಳುಮೆಣಸು ನಮ್ಮ ನಕಾರಾತ್ಮಕ ಶಕ್ತಿಗಳನ್ನು, ನಮಗೆ ಶತ್ರುಗಳ ಒಂದು ಏನೋ ಒಂದು ಕೈವಾಡ ನಡೀತಾ ಇದೆ ಅಂತ ಹೇಳಿದ್ರೆ ಅದು ಎಲ್ಲವೂ ಕೂಡ ದೂರ ಆಗೋದಕ್ಕೆ, ದುಡ್ಡಿನ ಆಕರ್ಷಣೆ ಆಗೋದಕ್ಕೆ ಏಲಕ್ಕಿಯ ಪುಡಿಯನ್ನು ಕೆಲಸ ಮಾಡುತ್ತೆ. ಸ್ವಲ್ಪ ತಗೊಳ್ಳಿ. ಹಾಗೆ ಮುಖ್ಯವಾಗಿ ಸುಗಂಧಭರಿತವಾಗಿರುವಂಥ ಪರ್ಫ್ಯೂಮ್ ಒಂದು ಎರಡು ಹನಿ ಇದ್ರ ಜೊತೆ ಹಾಕ್ಕೊಳ್ಬೇಕು. ಒಂದು ಎರಡು ಡ್ರಾಪ್ ಹಾಕ್ಕೊಂಡ್ರೆ ಸಾಕು. ಆ ಒಂದು ಸ್ಮೆಲ್ಗೆ ಶ್ರೀ ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ ಸ್ನೇಹಿತರೆ. ಇದರಲ್ಲಿ ತಿಳಿಸಿರುವಂಥ ಇಷ್ಟು ವಸ್ತುಗಳನ್ನು, ಈ ಐದು ವಸ್ತುಗಳನ್ನು ನೀವು ನೀರಲ್ಲಿ ಬೆರೆಸ್ಕೊಳ್ಬೇಕು. ಗಂಧ, ಸಕ್ಕರೆ, ಏಲಕ್ಕಿ ಪುಡಿ ಹಾಗೂ ಸ್ವಲ್ಪ ಕಾಳುಮೆಣಸು ಪುಡಿಯನ್ನು ಮಾಡಿ ಹಾಕ್ಕೊಳ್ಳಿ. ಸ್ವಲ್ಪ ಪರ್ಫ್ಯೂಮು, ಪರ್ಫ್ಯೂಮ್ ಇಲ್ಲ ಅಂತ ಹೇಳಿದ್ರೆ ರೋಸ್ ವಾಟರ್ ಇರುತ್ತಲ್ವ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಬಹುದು. ಅಕಸ್ಮಾತ್ ಅದಿಲ್ಲ ಅಂತ ಹೇಳಿದ್ರೆ ರೋಸ್ ಪೆಟಲ್ಸ್ ಇರುತ್ತಲ್ವ, ಅದನ್ನು ಹಾಕ್ಕೊಳ್ಳಿ. ಇಷ್ಟೆಲ್ಲ ಹಾಕಿ ಚೊಂಬಲ್ಲಿ ನೀವು, ಇದು ಒಂದು ಶಕ್ತಿದಾಯಕವಾದ ನೀರಾಗುತ್ತೆ. ಇದನ್ನು ದೇವ್ರ ಮನೆಯಲ್ಲಿ ಫಸ್ಟು ಇಡಬೇಕು ಸ್ನೇಹಿತರೆ. ಇಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು, ನಾವು ಈ ಪರಿಹಾರವನ್ನು ಮಾಡ್ತಾಯಿದ್ದೀವಿ ತಾಯಿ, ಇದನ್ನು ನಿನ್ನ ಸಾಕ್ಷಿಯಾಗಿ ಈ ಪರಿಹಾರಕ್ಕೆ ನಮ್ಮ ಮನಸ್ಸನ್ನು ನಾವು ಸಂಕಲ್ಪದ ಮುಖಾಂತರ ನಿನ್ನ ಪಾದದ ಹತ್ತಿರ ಇಡ್ತಾ ಇದ್ದೀವಿ, ಎಲ್ಲ ಕಷ್ಟಗಳನ್ನು ಕೂಡ ನೀನು ಬಗೆಹರಿಸು ಅಂತಂದ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಬೇಕು. ಯಾರು ದೃಢ ಸಂಕಲ್ಪ ಮಾಡ್ತಾರೆ ನೋಡಿ, ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು. ಅದಕ್ಕೋಸ್ಕರ ಈ ರೀತಿ ಕೇಳಿಕೊಂಡು ತದನಂತರ ದೇವ್ರ ಮನೆಯಿಂದ ನೀವು ಇದನ್ನು ತಗೊಂಡೋಗಿದ್ದೇ ತುಳಸಿ ಗಿಡದ ಮೇಲೆ ಪ್ರೋಕ್ಷಣೆ ಮಾಡಬೇಕು, ಚೆಲ್ಲಬೇಕು. ಅದನ್ನು ನೀರು ಹಾಕ್ತಾ ಸಮಸ್ಯೆಗಳೆಲ್ಲ ತೀರೋಗಿದ್ರೆ ನಮ್ಮ ನಾವು ಎಷ್ಟು ಹ್ಯಾಪಿಯಾಗಿರ್ತೀವಿ ಆ ಥರ ಕೇಳಿಕೊಂಡು ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.